ಮತ್ತೊಮ್ಮೆ ಪಾದಾರ್ಪಣೆ ಮಾಡಿದ್ದು.
ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನೋಡಿ, ಸಿನಿಮಾ ಅನ್ನೋದು ಇಪ್ಪತ್ತೈದು ವರ್ಷ ಗ್ಯಾಪ್ ಕೊಟ್ಟರು ಗ್ಯಾಪ್ ಕೊಟ್ಟರು ಆದರೆ ಎಲ್ಲೋ ನನ್ನ ಮನ್ಸುಗಳು ಮನ್ಸುಗಳ ಒಳಗಡೆ ಯಾರು ಯಾವಾಗ ನನ್ನ ನನ್ನ ಮಗಳು ಯಾವಾಗಲೂ ಪ್ರಶ್ನೆ ಮಾಡ್ತಾನೆ, ನಿನ್ನ ಲೈಫಲ್ಲಿ ಏನು ನೀನು ಮಿಸ್ ಮಾಡ್ಕೋತೀಯ ಅಂದರೆ ನನ್ನ ಸಿನಿಮಾ ಅಂತ ಯಾವಾಗಲೂ ನಾನು ಸಿನಿಮಾ ಅಂತಲೇ ಹೇಳ್ತಿದ್ದು. ಅದು ನನ್ನ ಒಳಗೆ ಇತ್ತು. ಆದರೆ ಏನು ಮಾಡ್ತೀರಾ, ಒಂದೊಂದು ಸತಿ ಅಲ್ಲಿದ್ದವನು ಕಡಲೆ ಇರಲ್ಲ, ಕಡಲೆ ಇದ್ದವನು ಕಡಲೆ ಇರಲ್ಲ ಅಂತ ಆ ಥರ ಒಂದು ಸನ್ನಿವೇಶ ಆಗೋಯ್ತು ನನ್ನ ವಿಚಾರದಲ್ಲಿ. ಹೌದು, ನಿಜ. ಈಗ ನಾವು ನಮ್ಮ ಮೇಘಮಾಲೆ ಆ ಸಿನಿಮಾ ಆ ಟೈಮಲ್ಲಿ ನಾವು ನೋಡಿದ್ರೆ ದೊಡ್ಡ ದೊಡ್ಡ ಕಲಾವಿದರು, ನಮ್ಮ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ರವಿಚಂದ್ರನ್ ಅವರು, ಶಿವಣ್ಣವರು, ಆ ಮಧ್ಯದಲ್ಲಿ ಬಂದು ಒಂದು ಸ್ವಲ್ಪ ನಾವು ಹೆಸರು ಮಾಡಿದ್ದೀವಿ ಅಂತ ಅಟ್ಲೀಸ್ಟ್ ಇವತ್ತಿಗೂ ಮೇಘಮಾಲೆ ಅಂತ ಜನ ಒಂದು ಸ್ವಲ್ಪ ಗುರ್ತಿಡಿಬೇಕಾದ್ರೆ ನಮ್ಮ ಅಣ್ಣವ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಯಾಕಂದರೆ ಆ ಒಂದು ಹಾಡು ಅದನ್ನು ಭಿಕ್ಷೆ ಅಂತ ನಾವು ತಿಳ್ಕೊಬೋದು. ಇವತ್ತು ನನ್ನ ಎಲ್ಲಿಂದ ಎಲ್ಲೇ ಹೋದರೂ ಮೇಘಮಾಲೆ ಸುನಾದ್ ರಾಜ್ ಅಂತಲೇ ಹೇಳ್ತಾರೆ. ನಾನು ಸಿನಿಮಾ ಇಪ್ಪತ್ತೈದು ವರ್ಷ ಆಗಿರ್ಬೋದು, ಮೂವತ್ತು ವರ್ಷ ನನ್ನ ಸಿನಿಮಾ ರಿಲೀಸ್, ಇವತ್ತು ಜನ ಎಲ್ಲೋದ್ರೂ ನನ್ನ ಗುರುತಿಡಿತಾರೆ. ಆ ಒಂದು ಹಾಡಿಂದ ಇವತ್ತು ನಾನು ನಮ್ಮ ಅಣ್ಣವ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಈಗ ಹಿಂಗೆ ಸಿನಿಮಾ ಅಂತ ಬಂದರೆ ಈಗ ನೋಡಿ, ಒಂದು ಮೂರು ವರ್ಷದ ಕೆಳಗಡೆ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ರಘುರಾಮ್ ಅಂತ ಒಬ್ಬರು, ಆರ್ ಆರ್ ಡ್ರೀಮ್ ಫ್ಯಾಕ್ಟ್ರಿ ಅಂತ ಅವ್ರದ್ದೊಂದು ಚಾನಲಲ್ಲಿ ನನ್ನ ಇಂಟರ್ವ್ಯೂ ಮಾಡೋಕ್ಕೆ ಅಂತ ಬಂದರು. ನನಗೊಂದು ಎರಡು ಮೂರು ಸತಿ ಫೋನ್ ಮಾಡಿದ್ರು. ನಾನು ಇಷ್ಟೇ ಹೇಳ್ದೆ ರೀ, ನಾನು ಸಿನಿಮಾ ಬಿಟ್ಟು ಸುಮಾರು ದಿನ ಆಯಿತು, ನಾನು ಆ ಕಡೆ ಬೆಂಗಳೂರು ಬಂದರೂ ಗಾಂಧಿನಗರಕ್ಕೆ ಬರಲ್ಲ ಅಂತ ನಾನು ಮಾತಾಡ್ತಾ ಇದ್ದೆ. ಆಮೇಲೆ ಇಲ್ಲ ಸರ್, ನಿಮ್ಮ ಇಂಟರ್ವ್ಯೂ ನಾವು ಮಾಡಲೇಬೇಕು ಅಂತೇಳಿ ಒಂದು ಸತಿ ಮೈಸೂರಿಗೆ ಬಂದು ಒಂದು ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂ ಮಾಡ್ಬೇಕಾದ್ರೆ ನನ್ನಲ್ಲಿ ಏನಿತ್ತು ವಿಚಾರ, ಇವತ್ತಿನ ಸಿನಿಮಾಗಳು ಬೇರೆ ಥರ ಇದೆ, ಶೂಟಿಂಗ್ ಬೇರೆ ಥರ ಇರುತ್ತೆ, ನಮ್ಮಲ್ಲಿ ಬೇರೆ ಥರ ಇತ್ತು, ಭಯ ಇತ್ತು, ಡೈರೆಕ್ಟರ್ ಅಂದರೆ ಹೆದರಿಕೆ ಇತ್ತು. ಇವತ್ತೊಂದು ನಾವು ಕಂಪ್ಲೀಟ್ ಚೇಂಜ್ ಓವರ್ ಆಗಿದೆ ಇವತ್ತಿನ ಸಿನಿಮಾಗೆ. ಸರಿ, ಆವಾಗ ನನ್ನಲ್ಲಿ ಇರೋಂಥ ವಿಚಾರಗಳು ನಾನು ಮಾತಾಡಿದಾಗ ಅದನ್ನು ತುಂಬ ಜನ ವೀಕ್ಷಿಸ್ತಿದ್ದಾರೆ. ವೀಕ್ಷಣೆ ಮಾಡಿ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಏನಂತ, ಸರ್ ನೀವು ಸಿನಿಮಾ ಬಿಟ್ಟು ಹೋಗ್ಬಾರ್ದಾಗಿತ್ತು, ಸಿನಿಮಾ ಮಾಡಬೇಕಾಗಿತ್ತು. ಆಮೇಲೆ ಇನ್ನೊಂದೇನು ಖುಷಿ ಆಗುತ್ತೆ ಅಂದರೆ, ಇವತ್ತಿಗೂ ಯಾರನ್ನೇ ಕೇಳಿದ್ರು, ಸರ್ ನಿಮ್ಮ ಮೇಘಮಾಲೆ ಸಾಂಗ್ ಇವತ್ತಿಗೂ ನಾವು ಕೇಳ್ತೀವಿ. ಈಗ ನಮ್ಮ ಕ್ಯಾಮ್ರಾಮ್ಯಾನ್ ಪಕ್ಕದಲ್ಲಿ ಕೂತ್ಕೊಂಡು ಸರ್ ದಿನ ನಾನು ರಾತ್ರಿ ಕೇಳ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆ ಎಲ್ಲೋ ಒಂದು ಕಡೆ ನೀವು ಹೇಳ್ದಂಗೆ, I mean ನನ್ನ ನನ್ನೊಳಗೆ ಇತ್ತು ಆ ಒಂದು ಆಸೆ ಅನ್ನೋದು ಇತ್ತು, ಇಲ್ಲ ಸಿನಿಮಾ ಮಾಡಬೇಕು. ಯಾಕಂದರೆ ನನಗೆ ನನ್ನ ನಾನು ಈಗ ನೋಡಿ ಒಬ್ಬ ಏನಂತಾರೆ, ಈಗ ನಮ್ಗೆ ಏನೋ ನಮಗೆ ಒಂದು ಟ್ಯಾಲೆಂಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂದರೆ ಬೇಡ ಅಂತ ಬಿಟ್ಬಿಡ್ಬೋದು. ಎಲ್ಲ ಇದ್ದು ನಾನು ಸಿನಿಮಾ ಮಾಡಲಿಲ್ಲ, ನನಗೆ ಅದೊಂದು ಬೇಜಾರಿತ್ತು. ಇವತ್ತು ಮತ್ತೆ ಆಮೇಲೆ ನಮ್ಮ ಷಣ್ಮುಖ ಗೋವಿಂದರಾಜ್ ಅವರು ಮೊದಲನೇ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ನಮ್ಮ ಅಶೋಕ್ ಕಡಬದವರು, ಅಶೋಕ್ ಅಶೋಕ್ ಕಡಬ ಮತ್ತು ನಮ್ಮ ಮಾದೇಶ್ ಅವರು ಬಂದ ಹೇಳಿದಾಗ, ಇವ್ರಿಗೂ ನಾವು ಯಾಕಂದರೆ ಇವ್ರಿಗೂ ನಾವು ಒಂದು ಫಸ್ಟ್ ಟೈಮ್ ನನಗೆ ಸಿನಿಮಾ ಮಾಡಬೇಕು ಅಂತ ಬಂದಾಗ ನಾನು ಹೇಳಿದೆ ರೀ, ನನ್ನೆಲ್ಲ ಮರ್ತ್ಬಿಟ್ಟಿದ್ದಾರೆ ಜನ, ಯಾಕೆ ನಾನು ಮಾಡಬೇಕು, ನನಗೆ ಒಳ್ಳೆ ಕ್ಯಾರೆಕ್ಟರ್ ಇದ್ದರೆ ಮಾತ್ರ ಮಾಡ್ತೀನಿ. ಆಮೇಲೆ ಇನ್ನೊಂದೇನು ಕೂದಲು ಬಿಟ್ಬಿಟ್ಟಿದೆ, ಕೂದಲು ಕಟ್ ಮಾಡಿ ನಾನು ಮಾಡಿ ಅಂತ ನಾನು ಮಾಡೋಕ್ಕಾಗಲ್ಲ, ಈ ಕೂದಲಿದ್ದು ಏನಾದ್ರು ಕ್ಯಾರೆಕ್ಟರ್ ಇದ್ರೆ ಬೇಕಾ ಮಾಡ್ತೀನಿ ಅಂತ. ಆಮೇಲೆ ನಾನು ತೆರೆ ಮೇಲೆ ನಾನು ನೋಡಿದ್ಮೇಲೆ ಆ ಕ್ಯಾರೆಕ್ಟ್ರಿಗೆ ನಾನು ಏನು ಒಂದು ಕೂದಲು ಬಿಟ್ಕೊಂಡು ಮಾಡಿದ್ದೀನಿ, ತುಂಬ ತುಂಬ ಒಂದು ಹೊಂದುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ತಾವೆಲ್ಲ ನೋಡಿ ಖುಷಿ ಪಡ್ತೀರಾ ಅಂತ ನಂಗೆ ಗ್ಯಾರಂಟಿ ಇದೆ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Thank you.